7 ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಮುಗಿಸ್ಬೇಕಾಗಿದೆ, ಸ್ವಲ್ಪ ಬೇರೆ ಕೆಲಸವೂ ಕೂಡ ಇದೆ ಅಂತ ಅಂತೇಳಿ. ಆದ್ದರಿಂದ 10 ನಿಮಿಷ ಮಾತ್ರ ನಾನು ಹೇಳ್ತೇನೆ, ಉಳಿದ ವಿಚಾರ ನಾಳಿನ ದಿವಸ ಅದನ್ನು ಕಂಟಿನ್ಯೂ ಮಾಡ್ತೇನೆ. ಆದ್ದರಿಂದಾಗಿ ಇವತ್ತು ಬಂದೀವಿ ನಾಳೆ ಬರೋ ಕಾರಣ ಇಲ್ಲ ಅಂತಕೊಂಡು ಅಂತೇಳಿ ಯಾರೂ ಹಂಗೆ ತಿಳ್ಕೊಳ್ಬೇಡ್ರಿ. ಸ್ವಲ್ಪ ಶ್ರಮ ಆದರೂ ಪರವಾಗಿಲ್ಲ, ನಾಳೆ ತಪ್ಪದೇ ಬರ್ರಿ. ಯಾಕೆಂತಂದರೆ ಮಧ್ವಾಚಾರ್ಯರು ಮಧ್ವ ಮತದಲ್ಲಿ ನಾವು ಇದ್ದೇವೆ, ಇದು ನಮ್ಮ ನೂರಾರು ಸಾವಿರಾರು ಜನ್ಮದ ಪುಣ್ಯ. ಇದೇನು ಸುಮ್ಮನೆ ಹೇಳಿಕೆ ಮಾತಲ್ಲ ಅಥವಾ ಸುಮ್ಮನೆ ಸಮಾಧಾನ ಪಡಿಸಬೇಕು ಅಂತ ಹೇಳುವ ಮಾತಂತೂ ಸರ್ವಥಾ ಅಲ್ಲ. ಇದು ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಶಾಸ್ತ್ರ ಹೇಳಿದ ಮಾತು. ಮೊದಲೇದು ದುರ್ಲಭಂ ಮಾನುಷಂ ಜನ್ಮ, ಮನುಷ್ಯ ಜನ್ಮ ಬಹಳ ದುರ್ಲಭ. ತತ್ರಾಪಿ ಬ್ರಾಹ್ಮಣತ್ವ, ಅದರಲ್ಲಿ ಬ್ರಾಹ್ಮಣ ಜನ್ಮಕ್ಕೆ ಮತ್ತೆ ಅನೇಕ ಜನ್ಮ ದಾರಿ ಕಾಯಬೇಕಾಗ್ತದೆ. ತತ್ರಾಪಿ ವೈಷ್ಣವತ್ವ, ಅದರಲ್ಲಿ ವೈಷ್ಣವ ಜನ್ಮ, ವಿಷ್ಣು ಸರ್ವೋತ್ತಮ ಅಂತ ತಿಳಿದುಕೊಳ್ಳುವ ಜನ್ಮ, ಅದರಲ್ಲಿಯೂ ಕೂಡ ಶ್ರೀಮದಾಚಾರ್ಯರಂತಹ ಗುರುಗಳನ್ನು ಪಡೆದ ಜನ್ಮ ಇದು ಬಹಳ ಅಪರೂಪ. ಯಾಕೆ ಅಪರೂಪ? ದೊಡ್ಡ ದೊಡ್ಡ ಆಚಾರ್ಯರು ಹೋಗಿದ್ದಾರೆ, ಅವರು ವಿತ್ ಅನುಯಾಯಿಗಳಿದ್ದಾರೆ, ಅವ್ರದ್ದು ಜನ್ಮ ಯಾಕೆ ಅಪರೂಪ ಆಗಬಾರ್ದು? ಮಧ್ವರ ಜನ್ಮವೇ ಯಾಕೆ ಅಪರೂಪ ಆಗಬೇಕು? ಇದಕ್ಕೊಂದು ಕಾರಣ ಅಂತಂದರೆ, ನಾನು ದೇವಾಂಶ ಸಂಭೂತ, ನಾನು ಸಾಕ್ಷಾತ್ ವಾಯುದೇವರು ಅಂತ ಹೇಳಿ ನಾನು ವಾಯುದೇವರನ್ನು ವಿಷಯದಲ್ಲಿ ನಿಮಗೇನಾದರೂ ಸಂಶಯವಿದ್ದರೆ ನನ್ನನ್ನು ಪರೀಕ್ಷಿಸ್ಬೋದು ಅಂತ ಚಾಲೆಂಜ್ ಕೊಟ್ಟವರು ಶ್ರೀಮದಾಚಾರ್ಯೊಬ್ಬರೇ. ಅಲ್ಲಿಂದ ಇಲ್ಲಿಯವರೆಗೂ ಗೌತಮ ಬುದ್ಧನಿಂದ ಹಿಡಿದುಕೊಂಡು, ಗೌತಮ ಬುದ್ಧ ಏನು ಹೇಳಿಲ್ಲ ಮಾತು ಬೇರೆ, ಅವನಂತ ಸಾಕ್ಷಾತ್ ಭಗವಂತ. ಇಲ್ಲಿಯವರೆಗೂ ಯಾರು ನಾನು ದೇವರು, ಬೇಕಾದ್ರೆ ನನ್ನನ್ನು ಪರೀಕ್ಷಿಸಿ ಅಂತ ಯಾರೂ ಹೇಳಲಿಲ್ಲ. ಮಧ್ಯದಲ್ಲಿ ಕೆಲವರು ಆ ಬಾಬಾ ಈ ಬಾಬಾ ಅಂತ ತಿಳ್ಕೊಂಡು ಅಂತೇಳಿ ಅವರ ಶಿಷ್ಯರು ಅವರನ್ನು ದೇವರನ್ನು ಪ್ರಚಾರ ಮಾಡಿದರು. ಆದರೆ ಅವರು ಯಾವ ವಿಶಿಷ್ಟ ರೋಗಕ್ಕೆ ಒಳಗಾಗಿ ಸಾಮಾನ್ಯ ಮನುಷ್ಯರಂತೆ ತಾವು ಹೊರಟೋಗ್ಬೇಕಾಯ್ತು. ಅದಕ್ಕೆ ಶ್ರೀಮದಾಚಾರ್ಯರು ತಮ್ಮ ಗ್ರಂಥದ ಕೊನೆಯಲ್ಲಿ ಬರೀತಾರೆ, ಮಹಾಭಾರತ ತತ್ವನಿರ್ಣಯದ ಕೊನೆಯಲ್ಲೂ ಬರೀತಾರೆ, ವಿಷ್ಣು ತತ್ವನಿರ್ಣಯದ ಕೊನೆಯಲ್ಲೂ ಬರೀತಾರೆ, ಉಳಿದ ಕೆಲವು ಗ್ರಂಥಗಳ ಕೊನೆಯಲ್ಲಿ ಬರೀತಾರೆ. ಯಸ್ಯ ತ್ರೀಣ್ಯುದಿತಾನಿ ವೇದ ವಚನೆ ರೂಪಾಣಿ ದಿವ್ಯಾನ್ಯಲಂ, ಯಾರ ಬಗ್ಗೆ ವೇದದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, 3 ಜನ್ಮ 3 ಅವತಾರ ಈ ವ್ಯಕ್ತಿಗೆ ಇವೆ. ಒಂದು ರಾಮನ ಜೊತೆಯಲ್ಲಿ ಹನುಮಂತನಾಗಿ, ರಾಮೋ ವಾಯು ವಚೋ ನೇಮಕಂ ಪ್ರಥಮ ಪೃಕ್ಷೋ ದ್ವಿತೀಯಂ ವಪುಃ. ಎರಡನೇ ಜನ್ಮ ಸಂಪೂರ್ಣವಾದಂತಹ ಕೌರವ ಸೈನ್ಯವನ್ನು ನಾಶಪಡಿಸುವ ಜನ್ಮ ಭೀಮ ಜನ್ಮ, ಭೀಮಾವತಾರ. ಈಗಾಗಲೇ ನೀವು ಭೀಮನ ಆತ್ಮಕಥೆಯನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಅದಕ್ಕೋಸ್ಕರವೇ 2 ದಿವಸದಿಂದಲೂ ಭೀಮ ಹೇಳ್ತಾ ಇದ್ದಾನೆ, ನನ್ನನ್ನು ಬರೀ ಬರೀ ಭೀಮ ಭೀಮ ಅಂತಲ್ಲ, ಹನುಮ ಭೀಮ ಮಧ್ವ ಸಹಿತನಾಗಿ ನನ್ನನ್ನು ನೀವು ಅರ್ಥ ಮಾಡಿಕೊಂಡಾಗ ನನ್ನ ಅರ್ಥ ಮಾಡಿಕೊಂಡಾಗ್ತದೆ ಅಂತ ತಿಳ್ಕೊಂಡ. ಮಧ್ವೋ ಯತ್ತು ತೃತೀಯಂ, ಮೂರನೇ ಅವತಾರ ವೇದವ್ಯಾಸರ ಸೇವೆಗೆ ಬಂದಿರತಕ್ಕಂಥ ಮೂರನೇ ಅವತಾರ. ಮೊದಲು ರಾಮನ ಸೇವೆ, ಎರಡನೇದ್ದು ಕೃಷ್ಣನ ಸೇವೆ, ಈಗ ಮೂರನೇದ್ದು ವೇದವ್ಯಾಸರ ಸೇವೆ ಗೋಸ್ಕರ ಬಂದಿರತಕ್ಕಂಥ ಮಧ್ವೋ ಯತ್ತು ತೃತೀಯಂ ಏತದಮುನ, ಇಂಥ ನಾನು ವಾಯುದೇವರ ಅವತಾರನಾದ ನಾನು ಗ್ರಂಥಕೃತ ಕೇಶವೇ, ಈ ಗ್ರಂಥವನ್ನು ಭಗವತ್ ಪ್ರೀತಿಗೋಸ್ಕರ ನಾನು ಬರೆದಿದ್ದೇನೆ. ಸರಿ, ಅವರನ್ನು ಪರೀಕ್ಷಿಸಿದವರು ಅನೇಕ ಜನ. 2000 ಬಾಳೆಹಣ್ಣು ಕೊಟ್ಟು ತಿನ್ನು ಅಂತ ಹೇಳಿದರು, ತಿಂದರು. ಹೊಟ್ಟೆ ಒಂಚೂರು ಕೂಡ ಚೇಂಜ್ ಆಗಲಿಲ್ಲ. 200 ಕೂಡ ಹಾಲು ಕೊಟ್ಟರು, ಕುಡಿದ್ರು, ಏನಾಗಲಿಲ್ಲ. ಗಂಡವಾಟ ಪೂರ್ಣವಾಟ ಅಂತ ತಿಳ್ಕೊಂಡಂತಕ್ಕಂಥವ್ರಿಗೆ ಹೇಳಿದರು, ನನ್ನ ಮೂಗಿನ ಮೇಲೆ ಅವ್ರು ದೊಡ್ಡ ಮಲ್ಲರು, ಅವರೊಂದು ಏಟ ಕೊಟ್ಟರು ಕಲ್ಸು ಹೇಳ್ತಿತ್ತು. ಅವರಿಬ್ಬರಿಗೆ ಹೇಳಿದ್ರು, ನನ್ನ ಮೂಗಿನ ಮೇಲೆ ನೀವಿಬ್ಬರು ಜೋರಾಗಿ ಗುದ್ರಿ ಅಂತ ತಿಳ್ಕೊಂಡಂತೇಳಿ. ಒಂಚೂರು ಪೆಟ್ಟು ಹತ್ತಿರ ಮೂಗಿನ ಅಂದ್ರೆ ಬಳ ಬಳ ರಕ್ತ ಬರ್ತದೆ. ಅವ್ರಿಗೇನೂ ಆಗಲಿಲ್ಲ. ಅವ್ರಿಗೆ ಹೇಳಿದರು, ತಮ್ಮ ಶಾಟಿ ಕುತ್ತಿಗೆ ಸುತ್ತಕೊಂಡು ನೀವೊಂದು ಕಡೆ ಹಿಡಿ, ನೀವೊಂದು ಕಡೆ ಹಿಡಿ, ಇಬ್ಬರು ಜಗ್ರಿ. ಆಗ ಅವರು ವೇದವನ್ನು ಪಠನ ಮಾಡಿದರು. ಶ್ವಾಸ ನಿಲ್ಲೋದನ್ನು ದೂರ ಉಳಿತು. ವೇದದೊಳಗೆ ಉದಾತ್ತ ಅನುದಾತ್ತಗಳು ಕೂಡ ಕಡಿಮೆ ಆಗಲಿಲ್ಲ. ಆ ನಂತರ ಬದರಿಗೆ ಹೋಗುವ ದಾರದಲ್ಲಿ ಶಿಷ್ಯರು ಕೇಳಿದಾಗ ಒಂದು ಗುಡ್ಡ ಕಾಣಿಸ್ತು, ಇದನ್ನು ಅಗಿರಿ ಅಂತ ಹೇಳಿದರು. ಅಗದ್ರೆ ತಮ್ಮ ವಿಶಾಲವಾದ ಗದ, ಇದು ನನ್ನ ಭೀಮಾವತಾರದ ಗದ ಅಂತ ಅಂತೇಳಿ ತೋರಿಸಿ ಆ ನಂತರ ಅದನ್ನು ಮುಚ್ಚಿಸಿದರು. ಇದಲ್ಲದೆ ಬದರಿಯಲ್ಲಿ ಇರುವಾಗ ಕಾಷ್ಟಮೌನ ವ್ರತ, ಅಂದರೆ ಒಟ್ಟು ಏನೂ ಮಾತಾಡುವಂತಿಲ್ಲ, ಮಾತಾಡಿ ಬರೀ ಪಾಠ ಪ್ರವಚನ ಸ್ತೋತ್ರ, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ.
ಪೂಜೆ ವೇಳಕ್ಕೆ ಮಾತ್ರ ಅವ್ರು ಬಾಗಿಲ ಮುಚ್ಚಿಕೊಂಡು ಪೂಜೆ ಮಾಡ್ತಾಯಿದ್ರು, ಯಾರಿಗೂ ಒಳಗೆ ಪ್ರವೇಶ ಇಲ್ಲ. ಒಂದು ಸಲ 1 ತಾಸು ಆಯ್ತು, 2 ತಾಸು ಆಯ್ತು, 3 ತಾಸು ಆಯ್ತು, 4 ತಾಸು ಆಯ್ತು, ಬಾಗಿಲ ತೆಗಿಲೇನೇ ಇಲ್ಲ. ಸ್ವಲ್ಪ ತ್ರಿವಿಕ್ರಮ ಪಂಡಿತಾಚಾರ್ಯಗೆ ಕಳವಳ ಆಯಿತು, ಏನು ಮಾಡಬೇಕು ಅಂತ ತಿಳ್ಕೊಂಡಂತೇಳಿ. ಆದರೂ ನಂತರ ಗುರುಗಳನ್ನು ಬಯಸ್ಕೊಂಡ್ರು ಪರವಾಗಿಲ್ಲ ಅಂತ ಅವ್ರ ಮನಸ್ಸು ತಡೀಲಿಲ್ಲ. ಕಿಟಕಿಯ ಸಂಧಿಯೊಳಗೆ ಹಾಕಿ ಹಣಿ ಹಾಕಿ ನೋಡಿದ್ರೆ ಒಂದು ಕಡೆಗೆ ರಾಮಚಂದ್ರ ಕೂತಾನ, ಅಲ್ಲಿ ಹನುಮಂತ ರೂಪದಿಂದ ಪೂಜೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಕೃಷ್ಣನ ಪ್ರತಿಮಾ ಅದ, ಸಾಕ್ಷಾತ್ ಅವರೇ ಬಂದು ಕೂತಾರೆ, ಪ್ರತಿಮಾ ಅಲ್ಲ. ಅಲ್ಲಿ ಭೀಮ ರೂಪದಿಂದ ಪೂಜೆ ಮಾಡ್ತಾ ಇದ್ದಾರೆ. ಆ ನಂತರ ಇನ್ನೊಂದು ಕಡೆಯಲ್ಲಿ ಮಧ್ವ ರೂಪದಿಂದ ವೇದವ್ಯಾಸರ ಸೇವೆ ಮಾಡ್ತಾ ಇದ್ದಾರೆ. ಇದನ್ನು ನೋಡಿ ಪುಲಕಿತರಾಗಿ ಆಗಲೇ ಅವರು ರಚಿಸಿದ ಪದ್ಯ ವಾಯುಸ್ತುತಿ. ಶ್ರೀಮದ್ ವಿಷ್ಣುಂಘ್ರಂಷ್ಟ ಅಲ್ಲಿಂದ ಪ್ರಾರಂಭ. ಆಚಾರ್ಯ ಅದಕ್ಕೆ 2 ಶ್ಲೋಕಗಳನ್ನು ಜೋಡಿಸಿದರು. ನನ್ನ ಆಶೀರ್ವಾದ ಇರಲಿ ಅಂತಕೊಂಡಂತೆ ನರಸಿಂಹದೇವರ ನಖಸ್ತುತಿಯನ್ನು ಜೋಡಿಸಿದರು. ಇಂಥ ತ್ರಿವಿಕ್ರಮ ಪಂಡಿತಾಚಾರ್ಯರು ಸಾಕ್ಷಾತ್ತಾಗಿ ಶ್ರೀಮದಾಚಾರ್ಯರನ್ನು ಕಂಡವರು. ಇವರು ಶ್ರೀಮದಾಚಾರ್ಯರ ಗ್ರಂಥ ಬ್ರಹ್ಮಸೂತ್ರಕ್ಕೆ ಇವರೊಂದು ವ್ಯಾಖ್ಯಾನ ಬರೆದಿದ್ದಾರೆ. ತ್ರಿವಿಕ್ರಮ ಪಂಡಿತಾಚಾರ್ಯರೇ ಬ್ರಹ್ಮಸೂತ್ರಕ್ಕೆ ಮೊಟ್ಟ ಮೊದಲು ಒಂದು ವ್ಯಾಖ್ಯಾನ ಬರೆದಿದ್ದಾರೆ, ತತ್ವಪ್ರದೀಪಿಕಾ ಅಂತ ಅಂತೇಳಿ ಅದರ ಹೆಸರು, ತತ್ವಪ್ರದೀಪ ಅಂತೂ ಕರೀತಾರೆ. ಅದರಲ್ಲಿ ಆರಂಭದಲ್ಲಿ 20 ಶ್ಲೋಕಗಳಲ್ಲಿ ಶ್ರೀಮದಾಚಾರ್ಯರನ್ನು ಸ್ತೋತ್ರ ಮಾಡಿದ್ದಾರೆ. ಅಂದರೆ ತಾವು ಸ್ವತಃ ಅವರ ಮೂರೂ ರೂಪವನ್ನು ಕಣ್ಣಾರೆ ಕಂಡು ಆ 20 ಶ್ಲೋಕದಲ್ಲಿ ಶ್ರೀಮದಾಚಾರ್ಯರ ಗ್ರಂಥದ ವೈಶಿಷ್ಟ್ಯ ಏನು, ಶ್ರೀಮದಾಚಾರ್ಯರ ಗ್ರಂಥಕ್ಕೆ ಎಷ್ಟು ಮಹತ್ವ ಏಕೆ ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ಅವರೇ ಸ್ವತಃ ರಚನೆ ಮಾಡಿದ್ದಾರೆ. ಆ 20 ಶ್ಲೋಕದ ವಿವರಣೆ ನಾಳಿನ ದಿವಸ ಬೋರಿವಲಿಯಲ್ಲಿ ನಾನು ತಪ್ಪದೇ ಕೊಡ್ತೇನೆ. ಅದು ಹೊಸದ ಬೋರಿವಲಿ ವಿರಾರದಲ್ಲಿ ಈಗ ಇವತ್ತು ಬೋರಿವಲಿಯಲ್ಲಿ ಕೇಳಿದ್ದೀರಿ, ನಾಳಿನ ದಿವಸ ವಿರಾರದಲ್ಲಿ ತಪ್ಪದೇ ಎಲ್ಲರೂ ಬರಲಿಕ್ಕೆ ಪ್ರಯತ್ನ ಮಾಡಿ. ಮೊದಲು ಸರಿಯಾಗಿ 8:30 ಅಥವಾ 9 ಗಂಟೆಗೆ ವಾಯುಸ್ತುತಿ ಪುರಶ್ಚರಣ ಇರ್ತದೆ. ಆ ನಂತರ 10 ಗಂಟೆಗೆ ಪವಮಾನ ಹೋಮ ಪ್ರಾರಂಭ ಮಾಡ್ತೇವೆ. 12ಕ್ಕೆ ಸರಿಯಾಗಿ ಮುಗಿಸ್ತೇವೆ. 12ರಿಂದ 1, 1:15 ಪ್ರವಚನ. ಆ ನಂತರ 1:30ಗೆ ಪ್ರತಿಯೊಬ್ಬರಿಗೂ ಅದು ತೀರ್ಥಪ್ರಸಾದ. ಆದ್ದರಿಂದಾಗಿ ಪ್ರತಿಯೊಬ್ಬರು ತಪ್ಪದೇ ಬನ್ನಿ. ಯಾಕೆಂತಂದರೆ ಆಗಲೇ ಕೇಳಿದರೆ ಇದರಲ್ಲಿ ಇಂತಹ ವಾಯುದೇವರು ನಮ್ಮ ಕುಲಗುರು ಅಂತಕೊಂಡಂಥೇಳಿ ಮಧ್ವಾಚಾರ್ಯರೇ ನಮ್ಮ ಕುಲಗುರುಗಳು ಅಂಥೇಳಿ ಶ್ರೀಪಾದರಾಜರು ಹೇಳಿದ್ದಾರೆ. ಮತ್ತು ಕುಲಗುರುಗಳ ನೀವು ಅನ್ಬೋದು ಕುಲಗುರುಗಳ ಪುಣ್ಯತಿಥಿ ಅಂತ ಯಾಕೆ ಅನ್ನಂಗಿಲ್ಲ, ನೀವು ಮಧ್ವನವಮಿ ಅಂತ ಯಾಕೆ ಕರೀತೀರಿ ಅಂತ ತಿಳ್ಕೊಂಡಂತೆ. ಪುಣ್ಯತಿಥಿ ಯಾಕೆ ಕರಿಬೇಕು ಅಂತಂದರೆ ಯಾರು ತಮ್ಮ ದೇಹ ಬಿಡ್ತಾರೆ ಅವರಿಗೆ ಪುಣ್ಯತಿಥಿ ಅಂತ ಕರಿಬೇಕು. ಇವರು ದೇಹ ಬಿಡಲಿಲ್ಲ. ಇವರು ಐತರೇಯ ಉಪನಿಷತ್ತನ್ನು ಪಾಠ ಮಾಡ್ತಾಯಿದ್ರು. ಆಗ ಪುಷ್ಪವೃಷ್ಟಿ ಆಯಿತು, ಅವ್ರ ಮೇಲೆ ಹೂಗಳೇ ಬೀಳ್ತಾಯಿದ್ರು. ಶಿಷ್ಯರು ಕೈ ಜೋಡಿಸಿ ನೋಡ್ತಾಯಿದ್ರು, ಹೂವಿನ ರಾಶಿ, ಶ್ರೀಮದ್ ಆಚಾರ್ಯ ಕಾಣತ್ಲಿಲ್ಲ. ಈಗ ಹೊರಗೆ ಬರ್ತಾರೆ, ಈಗ ಹೊರಗೆ ಬರ್ತಾರೆ ಅಂತ 10 ಮಿನಿಟ್ ಕಾಯಿದ್ರು. ಒಳಗಿಂದ ಧ್ವನಿ ನಿಂತು, ಪಾಠ ನಿಂತೋಯ್ತು. ಆಯ್ತು, ಹೂ ಸರಿಸಿ ಬರ್ತಾರೆ ಅಂತ ತಿಳ್ಕೊಂಡು ಅಂತ ಹೇಳಿದ್ರೆ ಬರಲಿಲ್ಲ. ಶಿಷ್ಯರು ಹೋಗಿ ಸರಿಸ್ತಾರೆ, ಮಧ್ವಾಚಾರ್ಯ ಇಲ್ಲ. ಅಲ್ಲಿಂದ ಮಾಯವಾಗಿ ಅವರು ಮಹಾಬದರಿಗೆ ಹೋದವರು ಪ್ರತಿ ಮಧ್ವನವಮಿಗೆ ಬರ್ತಾರೆ. ನಾವು ಎಲ್ಲಿ ಅವರನ್ನು ಕರೀತೇವೆ ಅವರನ್ನು ಅಲ್ಲಿ ಬರ್ತಾರೆ, ಅಲ್ಲಿ ಬಂದು ನಮ್ಮ ಸೇವೆಯನ್ನು ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ಮಧ್ವಾಚಾರ್ಯರು ನಮ್ಮ ಮೇಲೆ ಅನುಗ್ರಹ ಮಾಡಲಿಕ್ಕೆ ಬರುವ ದಿನ ಮಧ್ವನವಮಿ. ಆದ್ದರಿಂದಾಗಿ ನಾಳಿನ ದಿವಸ ಎಲ್ಲರೂ ಬರಬೇಕಾಗಿ ಭಿನ್ನ. ಇವತ್ತು ಅರ್ಜೆಂಟ್ ಕೆಲಸ ಇರೋದರಿಂದಾಗಿ ಇಲ್ಲಿಗೆ ನಾನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಈ ಸೇವೆಯನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡೋಣ. ಭಾಳ ಚೆನ್ನಾಗಿ 1.25 ತಾಸು ಭಜನೆ ಮಾಡಿದ್ರಿ, ಭಾಳ ಸಂತೋಷ. ಇದೇ ರೀತಿಯಾಗಿ ಭಜನೆಯನ್ನು ಮುಂದುವರಿಸೋಣ, ಆನಂತರ ಪ್ರವಚನವೂ ಕೂಡ ಮುಂದುವರಿಸೋಣ. ಇತಿ ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವದೇವೈಕ ವಂದ್ಯ ಪರಮಗುರುರಭೀಷ್ಟ ವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣ. ದುಸರಾ.
ಜಯಮಂಗಳಂ ನಿತ್ಯ ಶುಭಮಂಗಳಂ. ವ್ಯಾಸಾವತಾರಗೆ ವೇದ ಉದ್ಧಾರಗೆ ಭಾಸಿತಾನಂದ ಸಕಲೇಶಗೆ ವಾಸುದೇವ ಮೂರ್ತಿ ಪುರಂದರ ವಿಠಲಗೆ.